ಒಂಬತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಸಚಿವ ಸಂತೋಷ್ ಲಾಡ್ ಭಾಗಿ. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದ ಸರ್ಕಾರಿ ನೌಕರರ ಭವನದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನಿಂದ ಆಯೋಜಿಸಲಾಗಿದ್ದ ತಾಲೂಕು ಒಂಬತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಉದ್ಘಾಟಿಸಿ ಸಚಿವ ಸಂತೋಷ್ ಲಾಡ್ ಅವರು ಮಾತನಾಡಿದರು. ನಮ್ಮ ಮಾತೃಭಾಷೆ ಕುರಿತು ಮಕ್ಕಳಿಗೆ ವ್ಯಾಕರಣ, ಛಂದಸ್ಸು, ಕನ್ನಡದ ಪದಗಳ ಕುರಿತು ಉತ್ತಮವಾಗಿ ಓದಲು, ಬರೆಯಲು, ಮಾತನಾಡಲು ಕಲಿಸಬೇಕು. ಮಕ್ಕಳಿಗೆ ಪಾಲಕರು ಪುಸ್ತಕ ಓದಿಸುವ ಹವ್ಯಾಸ ರೂಢಿಸಿಕೊಳ್ಳಬೇಕು. ಅಂದಾಗ ಸಮ್ಮೇಳನಕ್ಕೆ ಒಂದು ಅರ್ಥಪೂರ್ಣವಾಗುತ್ತೆ ಅಂತ ಸಚಿವರು ಹೇಳಿದರು. ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಸಂದರ್ಭದಲ್ಲಿ ಸವಿಸ್ತಾರವಾಗಿ ಮಾತನಾಡಿದರು. ತಾಲೂಕು ಪಂಚಾಯತ್ ಇಒ ಪರಶುರಾಮ್ ಸಾವಂತ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಂಜುನಾಥ್ ಮುರಳ್ಳಿ, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಘಟಕದ ಅಧ್ಯಕ್ಷ ರಮೇಶ ಸೋಲಾರಗೊಪ್ಪ, ಪ್ರಧಾನ ಕಾರ್ಯದರ್ಶಿ ಗಿರೀಶ್ ಮುಕಲ್, KB Patil Kulkarni, MR Totaganti, Mahesh Horkeri, HN Sunagad, Nagaraj Bidradi, Pundalik Kellari, BO Umadevi Basapur, Geetha Marlinganavar, YB Dasanakoppa, Manjunath Angadi, Shivaiah Tegurumath, Prabhu Rangapur, Naveen Gargi, Gurulinga Unkal, Satappa Kunkur ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ಧೂಪದ್, MAHAYUDDHA NEWS, Kalghatgi.
Karnataka ಸರ್ಕಾರ ಇವರು ಈ ಒಂದು ಕಲಘಟಗಿ ತಾಲೂಕಿನ ತಾಲೂಕಾ ಕಸಾಪ ಅಧ್ಯಕ್ಷರಾಗಿದ್ದಂಥ ಯುವಕ ರಮೇಶ್ ಸೋಲಾರ್ಗೊಪ್ಪ ಇವರು ಕನ್ನಡ ಶಾಲನ್ನು ಒದಿಸಿ ಮಾನ್ಯರನ್ನ ಸ್ವಾಗತವನ್ನು ಮಾಡ್ಕೋಬೇಕಂತ ವಿನಂತಿಯನ್ನು ಮಾಡ್ಕೋತೇನೆ. ಸಮಿತಿಯ ಅಧ್ಯಕ್ಷರು ಸನ್ಮಾನ್ಯ ಸ್ವಾಗತವನ್ನು ಮಾಡ್ಕೋತಾ ಇದ್ದೇನೆ. ಈಗ ಮಾನ್ಯ
ಕಾರ್ಯಕ್ರಮ ನಮ್ಮ ಕಲಘಟಗಿಯಲ್ಲಿ 9ನೇ ವರ್ಷ
ದಯವಿಟ್ಟು ಯಾರು ಎದ್ದು ನಿಲ್ಬಾರ್ದು, ಮುಂಭಾಗದಲ್ಲಿ ಬಂದು ಕೂತ್ಕೋಬೇಕು ದಯವಿಟ್ಟು.
ಈ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಇಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಕಲಘಟಗಿ ತಾಲೂಕಿನ ಈ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾಗಿರ್ತಕ್ಕಂಥ ಸ್ನೇಹಿತರು, ಯುವಕರಾಗಿರ್ತಕ್ಕಂಥ ರಮೇಶ್ ಅವರು, ನೀವು ಕಡ್ಡಾಯವಾಗಿ ಕಾರ್ಯಕ್ರಮಕ್ಕೆ ಬರ್ಬೇಕಂತ ಹೇಳಿ ನನಗೆ ಆಹ್ವಾನವನ್ನು ನೀಡಿದರು. ನಾನು ಮಧ್ಯಾಹ್ನಕ್ಕೆ ಇಲ್ಲಿ ಬರಬೇಕಾಗಿತ್ತು, ಆದರೆ ಇವತ್ತು ಈ ಸ್ಕೇರ್ಸಿಟಿ ವಾಟರ್ ಒಂದು ಪ್ರೋಗ್ರಾಮ್ ಮೀಟಿಂಗ್ ತುರ್ತುವಾಗಿ ಕರಿಬೇಕಾಗಿತ್ತು. ಆ ಮೀಟಿಂಗ್ ಮುಗಿಸ್ಕೊಂಡು ಬಹಳಷ್ಟು ತಡವಾಗಿ ಬಂದಿದ್ದೀನಿ. ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಮಾಡೋದಕ್ಕೆ ನಾನು ಅತ್ಯಂತ ಪ್ರೀತಿ ವಿಶ್ವಾಸದ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ತಡವಾಗಿ ಬಂದಿದ್ದೆ, ಕ್ಷಮೆ ಇರಲಿ ಅಂತ ತಮ್ಮೆಲ್ಲರ ಕೈ ಮುಗಿದು ಮನವಿ ಮಾಡ್ಕೊಳ್ತೇನೆ. ಇವತ್ತೀಚಿನ ದಿನಗಳು ಬಹಳ ವೇಗವಾಗಿ ಬದಲಾಗುವಂತ ದಿನಗಳಿದ್ದಾವೆ.
ಎಲ್ಲಿವರೆಗೆ ತಾವೆಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಬಹಳ ಜನರು ಪ್ರಜ್ಞಾವಂತರು. ನಾವು ವಿಚಾರಗಳನ್ನ ಯಾವ ರೀತಿ ವಿಮರ್ಶೆ ಆಗುತ್ತಾ ಇದೆ ಅಂತಂದ್ರೆ, ಇಡೀ ದೇಶದಲ್ಲಿ ಯಾವುದೇ ಒಂದು ವಿಚಾರನ ಟಿವಿ ಮುಖಾಂತರ, ವಾಟ್ಸಪ್ ಮುಖಾಂತರ, ಫೇಸ್ಬುಕ್ ಮುಖಾಂತರ, ಪತ್ರಿಕೆಗಳ ಮುಖಾಂತರ ನಮ್ಮನ್ನ ಮುಟ್ಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಬಹಿರಂಗ ಮಾತಾಡಕ್ ಹೋಗುದಿಲ್ಲ. ನೀವು ವಿಚಾರ ಮಾಡಬೇಕಿದ್ರಲ್ಲಿ ಇವತ್ತು ಇಡೀ ಕರ್ನಾಟಕದ ಜನ ಇವತ್ತು ಏನ್ ನಡೀತಾ ಇದೆ ಏನಿಲ್ಲ ಅಂತ ಹೇಳಿ ಯಾಕೆ ಯೋಚನೆ ಮಾಡ್ಬೇಕಂದ್ರೆ, ಒಂದು ಸಂದರ್ಭದಲ್ಲಿ ಓಶೋ ಅವ್ರು ಹೇಳ್ತಾರೆ, ಯಾವತ್ತು ನಾವು ನಾಲೆಜ್ ಬಗ್ಗೆ ಬಿಟ್ಟು ಜಾತಿ ಹಿಡಿತೀವಿ, ರಿಲಿಜನ್ ಹಿಡಿತೀವಿ, ಅವತ್ತು ದೇಶ ಹಾಳಾಗುತ್ತೆ ಅಂತ ಹೇಳಿರ್ತಕ್ಕಂಥದ್ದು ಓಶೋ ಅವರು. ಇವತ್ತು ನಮ್ಮ ದೇಶ ಸ್ವಾತಂತ್ರ್ಯ ಸಿಕ್ಕಿ 80 ವರ್ಷ ಆಗ್ಲಿಕ್ಕೆ ಬಂದಿದೆ. ಯಾವ ವ್ಯವಸ್ಥೆಯಲ್ಲಿ ಯಾವ ವಿಚಾರಗಳನ್ನ ನಾವು ಮಾತನಾಡ್ತಿದ್ದೀವಿ? ಇಲ್ಲಿ ಬಡತನ ನಿರ್ಮೂಲನೆ ಆಗ್ತಕ್ಕಂಥದ್ದು, ಅಭಿವೃದ್ಧಿ ಬಗ್ಗೆ, ವ್ಯವಸ್ಥೆಗಳ ಬಗ್ಗೆ ಬೇರೆ ಮಾತನಾಡೋಣ. ಯಾವ ವಿಚಾರ ಚರ್ಚೆ ಮಾಡ್ತೀವಿ ಅದು ಇಂಪಾರ್ಟೆಂಟ್ ಆಗಿತ್ತು ಸಮಾಜದಲ್ಲಿ. What is that we are discussing every day, every time, every hour? ನಮ್ಮ ವಿಚಾರಗಳು ಏನಿದೆ ನೋಡ್ರಿ. ಯಾವ ಪ್ರಗತಿಪರ ಆಗಿರ್ಲಿ, ಬೇರೆ ದೇಶದ ಆಗುಹೋಗುಗಳ ಬಗ್ಗೆ ಆಗಿರ್ಲಿ, ಸೈನ್ಸು ಟೆಕ್ನಾಲಜಿ ಇನ್ವೆನ್ಷನ್ಸ್ ಬಗ್ಗೆ ಆಗಿರ್ಲಿ, GDP ಬಗ್ಗೆ ಆಗಿರ್ಲಿ, ಎಜುಕೇಶನ್ ವ್ಯವಸ್ಥೆ ಬಗ್ಗೆ ಆಗಿರ್ಲಿ, ಟೆಕ್ನಾಲಜಿ ಟ್ರೇಡಿಂಗ್ ಬಗ್ಗೆ ಆಗಿರ್ಲಿ, ಇಂಟರ್ನ್ಯಾಷನಲ್ ನಾಲೆಜ್ ಬಗ್ಗೆ, ಶೇರಿಂಗ್ ಬಗ್ಗೆ, ಸ್ಪೇಸು, ಇದ್ರ ಬಗ್ಗೆ ಏನು ಮಾತಾಡೋದಿಲ್ಲ ನಾವು. ನಾವ್ ಎಲ್ಲಿಗೆ ಬಂದ್ಬಿಡ್ತೀವಿ ಅಂದ್ರೆ, ಬಹಳಷ್ಟು ಸಂದರ್ಭದಲ್ಲಿ ನಾವು ಮಾತಾಡ್ತಕ್ಕಂಥದ್ದು ಹಿಂದೂಸ್ತಾನ, ಮುಸಲ್ಮಾನ, ಪಾಕಿಸ್ತಾನ ಇರ್ತಕ್ಕಂಥ ನಮ್ಮ ಜಾತಿ ವ್ಯವಸ್ಥೆಗಳಿಗೆ ನಾವು ಹೊರಗೆ ಹೋಗಕ್ಕೆ ರೆಡಿ ಇಲ್ಲ ನಾವು. ಯಾಕಂದ್ರೆ ಈ ವಾತಾವರಣಗಳನ್ನ ನಾವೇ ಸೃಷ್ಟಿ ಮಾಡ್ಕೊಂಡಿರ್ತಕ್ಕಂಥದ್ದು. ಅದನ್ನ ನೀವು ಪತ್ತೆ ಹಚ್ಚತಕ್ಕಂಥ ಕೆಲಸ ತಾವು ಮಾಡ್ಬೇಕಂದ್ರೆ ಯಾರು ಪರ್ಮನೆಂಟ್ ಇಲ್ಲ ನಾವು, ನಾವೆಲ್ಲರೂ ಸಾಯಿದ್ದೀವಿ. ಯಾರು ಎಷ್ಟು ದೊಡ್ಡ ಸೌಕರ್ಯ ಇದ್ರು ಕೂಡ ಮಣ್ಣಾಗೆ ಹೋಗ್ತಾರೆ, ಬಡವ ಇದ್ರು ಕೂಡ ಮಣ್ಣಾಗೆ ಹೋಗ್ತಾನೆ. ನಾವು ಜಾತಿ ಮೀರಿ ಎಲ್ಲಿವರೆಗೆ ಯೋಚನೆ ಮಾಡೋದಿಲ್ಲ. ಭಾಷೆ ಅಂತಕ್ಕಂಥದ್ದು ನಮ್ಮ ಕರ್ನಾಟಕದ ನಮ್ಮ ಮದರ್ ಟಂಗನ್ನ ನಾವು ಮಾತನಾಡ್ತೀವಿ ಅಂತ ಕಡ್ಡಾಯವಾಗಿ ಹೇಳಿದ್ರು ಕೂಡ ಇವತ್ತು ನಮ್ಮನ್ನ ಚುಚ್ಚಿ ಮಾತನಾಡ್ತಕ್ಕಂಥ ಜನರಿದ್ದಾರೆ. ಇವತ್ತು ದೇಶದ ಸಂವಿಧಾನದಲ್ಲಿ we have got every right. ಇವತ್ತು ಯಾರು ನಮ್ಮನ್ನ ಪ್ರತ್ಯೇಕವಾಗಿ ಹಿಂದಿ ನೀವು ಮಾತಾಡಿ ಮಾತಾಡಿ ಅಂತಾರೆ, ನಾವು ಇಲ್ಲೇ ಇದ್ದು ಇಲ್ಲಿಂದ ಕಲಿಬೇಕು. ಆದ್ರೆ ಅವ್ರಿಗೆ 20 ವರ್ಷ 30 ವರ್ಷ ಆಗಿ ಬಂದಿದೆ, ಅವ್ರು ಯಾರು ಹಿಂದಿ ಕಲಿಯೋದಿಲ್ಲ. ಇದೆಂತ ದುರಂತ ಇದು ನೋಡಿ. ನಾವು ಕರ್ನಾಟಕದಾಗಿದ್ದು ನಾವಿನ್ನ ಬೇರೆ ಕಡೆ ಹೋಗಿಲ್ಲ, UP, Chhattisgarh, Bihar, Maharashtra, ಡೆಲ್ಲಿಯಲ್ಲಿ ಹೋಗಿಲ್ಲ. ನಾವಿಲ್ಲಿದ್ದು ನಾವು ಒತ್ತಾಯಪೂರ್ವಕವಾಗಿ ಹಿಂದಿಗಳನ್ನ ಕಲಿಬೇಕು. ಈ ವ್ಯವಸ್ಥೆ ಇಂಡೈರೆಕ್ಟ್ ಆಗಿ ಪ್ರೀಚ್ ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ. ಅದಕ್ಕೆ ನಾವು ವಿಶೇಷವಾಗಿ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು, ಆಲ್ಮಂಡ್ ಡ್ರೈ ಫ್ರೂಟ್ ಅಲ್ಲ, ಹೆಂಗೆ ಇಂಡೈರೆಕ್ಟ್ ಆಗಿ ಹೆಂಗ್ ನಡೀತಾ ಇದೆ, ಹೆಂಗ್ ನಡೀತಿದ್ದು? ಮಾಧ್ಯಮ, TV, experts, Facebook, Instagram, TV, ಪೇಪರ್ಗಳು ಎಲ್ಲ ಆಲ್ಮಂಡ್ ಬಗ್ಗೆ ಮಾತನಾಡೋದು. ಯಾಕೆ ಹೇಳಿದೆ ಉದಾಹರಣೆ ಅಂತಂದ್ರೆ, ಇದೇ ತರ ವಿಚಾರಗಳು ಎಲ್ಲ ಜನರಂತ ಕಳಿಸಿ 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 ಒಂಥರ ತಲೆ ಹಿಡಿದಂಗೆ ವಿಚಾರಗಳ ಬಗ್ಗೆ ವಿಮರ್ಶೆ ಮಾಡ್ಲಾರಂಗೆ ಮಾತನಾಡಿ ಇವತ್ತು ಸಮಾಜ ಕಟ್ತಾ ಇದೀವಿ ನಾವು. ಯಾವ ನಮ್ಮ ಪುರಾಣ ಕಾಲದಲ್ಲಿರ್ತಕ್ಕಂಥ ಯಜಮಾನರು, ನಮ್ಮ ಪೂಜ್ಯರು, ಅವ್ರಿಗಿರ್ತಕ್ಕಂಥ ನಾಲೆಜ್ ನಮ್ಮಲ್ಲಿ ಇಲ್ಲ ಇವತ್ತು. ಅವರೆಲ್ಲ ಒಂದು ಬುಕ್ ಕೂಡ ಇರಲಿಲ್ಲ ಅವರಿಗೆ. ವಿಸ್ಡಮಿಗೆ, ಒಳ್ಳೆ ಮನುಷ್ಯನಾಗಿ ಬದುಕಲಿಕ್ಕೆ ನಿಮ್ಗೆ ಪುಸ್ತಕಗಳು ಬೇಡ. ಭಾವನೆಗಳು, ಪ್ರತಿ ದಿವಸ ಒಬ್ಬೊಬ್ಬರಿಗೆ ಪ್ರೀತಿ, ವಿಶ್ವಾಸ, ಜಾತಿ ಬಿಟ್ಟು ನಾವು ಮಾನವತೆಯಲ್ಲಿ ಕಳೆದರೆ, ಎಲ್ಲಿ ಬಸವಣ್ಣ ಹೇಳಿದ್ರೆ ಅದೆಲ್ಲ ಗಾಳಿ ತೂರೋದು. ಬೆಳಗ್ಗೆಯಿಂದ ಸಾಯಂಕಾಲ ಜಾತಿ ಮಾಡಿದ್ದೇ ಮಾಡಿದ್ದೆ, ಜಾತಿ ಮಾಡು, ಜಾತಿ ಮಾಡು, ಜಾತಿ ಮಾಡು. ಕೂತ್ಕೊಳ್ಳಿ ಸಮಾಜದಲ್ಲಿ ನಮ್ಮ ಮಕ್ಕಳು ಎಲ್ಲ ಓದ್ಬೇಕು, ಎಲ್ಲಿ ಕೆಲಸ ಓದ್ಬೇಕು, ಎಲ್ಲಿ ಕೆಲಸ ಸಿಗ್ಬೇಕು, ಈ ವ್ಯವಸ್ಥೆಗಳ ಬಗ್ಗೆ ವಿಮರ್ಶೆ ಆಗ್ಬೇಕು. ಮುಂದೆ ಕನ್ನಡ ಪರ ಸಂಘಟನೆಗಳು ಈ ವಿಚಾರಗಳನ್ನ ಇಡೀ ರಾಜ್ಯಕ್ಕೂ ಒಯ್ಬೇಕು. ಆಯ್ತು, ಈ ವರ್ಷ ನಾವು ಇವತ್ತು ಕಾರ್ಯಕ್ರಮ ಮಾಡಿದ್ವಿ, ಇದ್ರ ಬಗ್ಗೆ ನೆಕ್ಸ್ಟ್ ಇನ್ನೊಂದು ತಿಂಗಳ ಬಿಟ್ಟು ವಿಮರ್ಶೆ ಆಗಲಿ, ಚರ್ಚೆಗಳು ಬರಲಿ. ಕನ್ನಡ ಪರ ಸಂಘಟನೆಗಳು ಸೋಷಿಯಲ್ ಇಶ್ಯೂಸ್ಗಳನ್ನ, ಸ್ಟೇಟ್ ಇಶ್ಯೂಸ್ಗಳನ್ನ, ನ್ಯಾಷನಲ್ ಇಶ್ಯೂಸ್ಗಳನ್ನ ತಗೊಂಡು ಚರ್ಚೆ ಕರೀಲಿ. ಯಾಕಂದ್ರೆ ಕನ್ನಡ ಪರ ಸಂಘಟನೆ ಹೋರಾಟಗಾರರು ಮನಸ್ಸು ಮಾಡಿದ್ರೆ, ಕನ್ನಡಿಗರು ವಿಶೇಷವಾಗಿ ಮನಸ್ಸು ಮಾಡಿದ್ರೆ ವಿಚಾರ ವಿಮರ್ಶೆ ಆಗ್ತಕ್ಕಂಥ ವೇದಿಕೆಗಳು ಆಗ್ಬೇಕು. ಒಳ್ಳೆ ಒಳ್ಳೆ ವಿಚಾರಗಳ ಬಗ್ಗೆ ಮಾತನಾಡಬೇಕು, ಬಯೋಟೆಕ್ನಾಲಜಿ ಬಗ್ಗೆ ಮಾತನಾಡಬೇಕು, ಅಗ್ರಿಕಲ್ಚರ್ ಫಾರ್ಮಿಂಗ್ ಬಗ್ಗೆ ಮಾತನಾಡಬೇಕು. ಇದ್ರ ಬಗ್ಗೆ ಒಂದು ಪ್ಲಾಟ್ಫಾರ್ಮ್ ತಮ್ಮ ಮುಖಾಂತರ ಕಲಘಟಗಿಯಲ್ಲಿ ಪ್ರಾರಂಭ ಆಗಲಿ. ಅದೇನ್ ಕಾರ್ಯಕ್ರಮ ಬೇಕು ಆ ಕಾರ್ಯಕ್ರಮದಲ್ಲಿ ನಾನು ಸಕ್ರಿಯವಾಗಿ ಭಾಗವಹಿಸ್ತೀನಿ. ಎಲ್ಲೋ ಒಂದು ಜಾಗದಲ್ಲಿ ವಿಮರ್ಶೆ ಆಗಲಿ, ಚರ್ಚೆ ಆಗಲಿ, ಎಲ್ಲ ಭಾಷೆ ಬಗ್ಗೆ ಚರ್ಚೆ ಆಗ್ಬೇಕು, ಬೇರೆ ಭಾಷೆಗೂ ಗೌರವ ಕೊಡಬೇಕು, ನಮ್ಮ ಭಾಷೆ ನಮ್ಮ ಸಂಸ್ಕೃತಿನ ಉಳಿಸ್ಕೋಬೇಕು ಅಂತ ಒಂದು ವಿಚಾರವನ್ನ ವಿಮರ್ಶೆ ಆಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ನಾನು ತಡವಾಗಿ ಬಂದಿದ್ದೆ, ತಮ್ಮೆಲ್ಲ ಕ್ಷಮೆ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಮತ್ತೆ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಅವರು ಬಹಳ ಅತ್ಯಂತ ಪ್ರೀತಿಯಿಂದ ವಿಶೇಷವಾಗಿ ನಮ್ಮ ಕಲಘಟಗಿಯಲ್ಲಿ ಈ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅದಕ್ಕೆ ತಾವೆಲ್ಲ ಮಾನ್ಯರು ಎಲ್ಲರೂ ಬಂದಿದ್ದೀರಿ. ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡೋದಕ್ಕೆ ತಮ್ಮೆಲ್ಲರಿಗೆ ಅಭಿನಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ.